Good morning friends. ಬಹಳ ದಿನಗಳ ನಂತರ ಇವತ್ತು ಬೆಳಗ್ಗೆನೇ ಎದ್ದು ವಿಡಿಯೋ ಮಾಡಬೇಕು ಅಂತ ಡಿಸೈಡ್ ಮಾಡಿ ಮಾಡ್ತಾಯಿದ್ದೀನಿ. Welcome to my YouTube channel Nimma kannadati Dhivyaa. ತುಂಬ ದಿನ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ. ನಿಮಗೆ ಗೊತ್ತಿರುತ್ತೆ ಕಾರಣ ಏನು ಅಂಥೇಳಿ, because ಕೆಲಸಗಳಿರುತ್ತೆ, ಹಾಗಾಗಿ ವಿಡಿಯೋಸ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ತುಂಬ ಜನ ನನ್ನನ್ನು ಕೇಳೋವಂಥ ಪ್ರಶ್ನೆ ಏನು ಗೊತ್ತಾ, ಬೆಳಗ್ಗೆನೇ ನಾಲ್ಕು ಗಂಟೆಗೆ ಎದ್ದು ಏನು ಮಾಡ್ತೀಯಾ ಅಂತ. ನಿಮಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಎದ್ದೋರು, I mean ಯಾರು ಎದ್ದೊಳ್ತಾರೋ ರೆಗ್ಯುಲರಾಗಿ ಅವ್ರದ್ದೇ ಆದಂಥ ಒಂದು ಶೆಡ್ಯೂಲ್ ಇರುತ್ತೆ, ಮಾರ್ನಿಂಗ್ ಶೆಡ್ಯೂಲು, ಅದ್ರ ಮುಖಾಂತರ ಅವ್ರು ಹೋಗ್ತಾ ಇರ್ತಾರೆ. ಈಗ ನನಗೆ ಆಗಲಿ ಕೆಲವೊಂದು ಸಲ ಫೋರ್ ಓ ಕ್ಲಾಕ್ ಎದ್ದೊಳ್ದೆ ನಾನು ಏನಾದರೂ ಫೈವ್ ಫೈವ್ ತರ್ಟಿಗೆ ಎದ್ಬಿಟ್ಟೆ ಅಂದರೆ ಆ ಫೋರ್ ಫೋರ್ ತರ್ಟಿ ಗ್ಯಾಪಲ್ಲಿ ಏನು ಮಾಡ್ತಿರ್ತೀನೋ ಆ ಕೆಲಸಗಳೆಲ್ಲ ಅವತ್ತು ಮಾಡೋಕ್ಕಾಗಿರಲ್ಲ, ಅಥವಾ ಡೇಗೆ ಅದು ಪೋಸ್ಟ್ಪೋನ್ ಆಗಿಬಿಟ್ಟಿರುತ್ತೆ. ಸೊ ಈಗ ನೋಡಿ, ಬೆಳಗ್ಗೆನೇ ಎದ್ದಿದ್ದೆ, ಶಶಾಂಕ್ ಕೂಡ ಎದ್ದ. ಎದ್ದು ಒಂದು ಸ್ವಲ್ಪ ಮನೆ ಕೆಲಸಗಳನ್ನಾದರೆ ಇರುತ್ತಲ್ವ, ವೆಸಲ್ಸ್ ತೊಳೆಯೋದಾಗಿರ್ಬೋದು ಅಥವಾ ಬೇರೆ ಕೆಲಸ ಆಗಿರ್ಬೋದು. ಇನ್ನೇನು ಶ್ರೇಯು ಎದ್ದ ಈಗ, ಸೊ ಅವನಿಗೆ ಆದಂಥ ಅವನದು ಕೆಲವೊಂದು ಕೆಲಸ ಕೊಟ್ಟಿರ್ತಾನೆ, ಅವ್ರು ಮುಗಿಸ್ತಾರೆ. ಅವರಿಬ್ಬರು ಅವ್ರವ್ರ ಕೆಲಸ ಮಾಡೋಷ್ಟರಲ್ಲಿ ನಾನು ಹೋಗಿ ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡ್ತೀನಿ. ಸೊ ಅವರು ಸೆವೆನ್ ತರ್ಟಿಗೆಲ್ಲ ವ್ಯಾನ್ ಬಂದುಬಿಡುತ್ತೆ, ಅವ್ರ ಪಾಡಿಗವರು ಹೊಟ್ಬಿಡ್ತಾರೆ. ಸೊ ಅವ್ರು ಹೋಗೋಷ್ಟರಲ್ಲಿ ನಾನು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿ ಮನೆ ಕೆಲಸ ಅವ್ರ ಕೈಲಿ ಏನು ಹೆಲ್ಪ್ ಆಗುತ್ತೋ ಆ ಹೆಲ್ಪನ್ನ ನಾನು ತೊಗೊಂಡು ನಾ ಅವ್ರಿಗೂ ಮಾಡಿ, ಆ ನಂತರ ನನ್ನ ಕೆಲಸ ಲೈಕ್ ಎಕ್ಸಸೈಸ್ ಆಗಿರ್ಬೋದು, ಜಿಮ್ಗೆ ಹೋಗೋದಾಗಿರ್ಬೋದು, ಅಥವಾ ಬೇರೆ ಇನ್ನೇನಾದರೂ ಕೆಲಸ ಇದ್ದರೆ ಮುಗಿಸಿ ಸ್ನಾನ ಮಾಡಿ. ಸೊ ಮನೆ ಪಾರ್ಟ್ ಕೆಲಸ ಏನಿರುತ್ತೋ ನನಗೆ ಗೊತ್ತಿರೋಂಗೆ ಒಂದು ಏಯ್ಟಿ ಪರ್ಸೆಂಟ್ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ನಾನು ಅದನ್ನು ಸ್ವಲ್ಪ ಅರ್ಲಿ ಮಾರ್ನಿಂಗೇ ಮುಗಿಸ್ಕೊಂಡು ಬಿಡ್ತೀನಿ. ಸೊ that entire day ನನಗೆ ಬೇರೆ ಕೆಲಸ ಮಾಡೋದಕ್ಕೆ ಒಂದು ಸ್ವಲ್ಪ ಏನು ಹೇಳುತ್ತೆ, ಫ್ರೀ ಇರುತ್ತೆ. ಅಕಸ್ಮಾತ್ ಏನಾದರೂ ಅಡುಗೆ ಮಾಡಿಲ್ಲ ಅಂದ್ಕೊಳ್ಳಿ, ಹೊರಗಡೆ ಹೋಗೋ ಕೆಲಸನ ನಾನು ಮಾಡೋಕ್ಕಾಗಿರಲ್ಲ. ಸೊ ಹೀಗೆ ಏನಾದರೂ ಒಂದೊಂದು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಫೋರ್ ಓ ಕ್ಲಾಕ್ ಎದ್ದೊಳ್ತೀನಿ. ಎದ್ದು ಒಂದು ಐದು ಹತ್ತು ನಿಮಿಷ ಒಂದು ಗ್ರ್ಯಾಟಿಟ್ಯೂಡ್ ದೇವ್ರಿಗೆ ಖಂಡಿತ ನಾನು ಅಂತಲ್ಲ ಪ್ರತಿಯೊಬ್ಬರು ತೋರಿಸ್ಲೇಬೇಕು. If you want to grow in your life, ದೇವ್ರಿಗೆ ನಾವು ಅವನು ಏನೇ ಕೊಟ್ಟಿರಲಿ, ಎಷ್ಟೇ ಕೊಟ್ಟಿರಲಿ, ನಮಗೆ ಬೇಕಾದರೆ ತುಂಬ ಬೇಕು ಅಂತ ಅನ್ಸ್ಬೋದು, ಅದು ಮನುಷ್ಯನ ಸಹಜ ಗುಣ. ಬಟ್ ಅವನೇನು ನಮಗೆ ಕೊಟ್ಟಿದ್ದಾನೆ ಗೊತ್ತಾ, ಅದಕ್ಕೋಸ್ಕರನಾದರೂ ನಾವು thanks ಹೇಳೋದನ್ನು ಕಲೀಲೇಬೇಕು. ಸೊ ಹಾಗಾಗಿ ಬೆಳಗ್ಗೆ ಎದ್ದು ಅಟ್ಲೀಸ್ಟ್ ಒಂದು ಎರಡು ಮೂರು ನಿಮಿಷದಿಂದ ಐದು ನಿಮಿಷದೊಳಗಡೆ ನಾನೊಂದು ದೇವ್ರಿಗೊಂದು ಗ್ರ್ಯಾಟಿಟ್ಯೂಡ್ ಹೇಳಿ ಆ ನಂತರ ಒಂದು ಸ್ವಲ್ಪ ಹೊರಗಡೆ ಬರ್ತೀನಿ. ಹೊರಗಡೆ ಬಂದು ಯೂಶ್ವಲಿ ಯಾವಾಗಲೂ ಆಚೆ ಒಂದೆರಡು ನಿಮಿಷ ನಿಂತ್ಕೊಳ್ತಿದ್ದೆ, ಅದು ಬಿಟ್ಟರೆ, ಯಾಕಂದರೆ ಗಾಳಿ ಇಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ತಣ್ಣ ಗಾಳಿ ಇರುತ್ತೆ. ಈಗ ಒಂದು ಸ್ವಲ್ಪ ಪ್ಲ್ಯಾಂಟ್ಸ್ ತರಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಿದ್ದೆ. ಆಮೇಲೆ ಅಯ್ಯೋ ಬಿಡು, ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ, ಲೈಕ್ ಏನದು ಮನೆಗೆ ಶಿಫ್ಟ್ ಮಾಡಿದ್ರೆ ಆ ಥರ ಎಲ್ಲ ಸ್ವಲ್ಪ ತುಂಬ ಥಾಟ್ಸ್ ಇತ್ತು. ಆಮೇಲೆ ಅನಿಸ್ತು, ನಾವು ಇದೇ ರೀತಿ ಅಂದ್ಕೊಳ್ತಾನೆ ಹೋಗ್ತಿದ್ರೆ ನಮಗೆ ಅಂತ ಏನು ಆಸೆ ಇರುತ್ತೋ ಅದನ್ನು ನಾವು ಯೂಸ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಸೊ ಇಲ್ಲ, ನಮಗೇನು ಅನಿಸುತ್ತೋ ಅದನ್ನು ಮಾಡ್ತಾ ಹೋಗೋಣ, ಆಮೇಲೆ ಏನಾಗಬೇಕೋ ಅದು ಆಗ್ತಾ ಇರಲಿ ಅಂಥೇಳಿ. ಸೊ ಹಾಗಾಗಿ ಪ್ಲ್ಯಾನ್ಸ್ ತರಬೇಕು ಅನ್ನೋ ಆಸೆ ನಿಜವಾಗ್ಲೂ ಈಡೇರ್ತು. I am so happy with it. ಇಷ್ಟು ಮಾತ್ರ ಹೇಳಬಲ್ಲೆ. ಸೊ ಇವಾಗ ಆಗಲೇ ಟೈಮ್ ನೋಡಿ, ಆರು ಗಂಟೆ ಆಗೋಯಿತು. ನಾಲ್ಕು ಗಂಟೆ ಅಂತೀರಲ್ವ, ನೋಡಿ ಟೈಮ್ ನೋಡು ಎಷ್ಟಾಗಿದೆ ಚಿನ್ನ. ನನ್ನ ಮಗ ಕೇಳ್ತಿರ್ತಾನೆ, ಇಷ್ಟು ಬೇಗ ಎದ್ದೊಳ್ಬೇಕಾ, ಇಷ್ಟು ಬೇಗ ಎದ್ದೊಳ್ಬೇಕಾ? ಈಗ ನೀನೇ ಹೇಳು ಶಶಾಂಕ್, ಇಷ್ಟು ಬೇಗ ಆಯಿತಾ? ನಾನು ಹಂಗೂ ಏನು ಅಂದ್ಕೊಂಡೆ, ಶ್ರೇಯು ಫೈವ್ ಓ ಕ್ಲಾಕಿಗೆ ಎಬ್ಬರಿಸ್ತಾ ಇದ್ವಿ ಯೂಶ್ವಲಿ. ಅವನಿಗೆ ಫೈ ಎದ್ದಿದ್ದಾನೆ ಅಂತ ನಾವು ನಾವು ನಮ್ಮಿಬ್ಬರು ಕೆಲಸಗಳಲ್ಲಿ ನಾವಿದ್ಬಿಟ್ವಿ. ಟೈಮ್ ಹೋಗಿದ್ದು ಗೊತ್ತಾಗಲಿಲ್ಲ. ಅವನು ಅಲಾರಾಮ್ ಹೊಡೆದ್ರೂ ಕೂಡ ಆಫ್ ಮಾಡಿ ಅಚ್ಚುಕಟ್ಟಾಗಿ ಮಲ್ಕೊಂಡಿದ್ದಾನೆ. So this is what happens daily ಹಂಗೆ ನೋಡೋಕೆ ಹೋದರೆ. ಸೊ ಹೋಗ್ತಾ ಹೋಗ್ತಾ ಇನ್ನೂ ಒಂದಷ್ಟು ಮಾತಾಡೋಣ. ಸೊ ಸದ್ಯಕ್ಕೆ ನನಗೂ ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ಕಿಚನ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ನಿಮ್ಮನ್ನು ಜಾಯ್ನ್ ಆಗ್ತೀನಿ, ಓಕೆನಾ? ಎಲ್ರಿಗೂ ಹ್ಯಾಪಿ ಮಾರ್ನಿಂಗ್.
ಸೊ ನಾನು ಕೂಡ ಮಕ್ಕಳ ಜೊತೆ ಹಾಗೆ ಮಾತಾಡ್ಕೊಳ್ತಾ ಸ್ವಲ್ಪ ಬಟಾಣಿ ತಂದಿದ್ದೆ. ಸೊ ಹಾಗಾಗಿ ಬಟಾಣಿ ಬಿಡಿಸ್ತಾ ಇದ್ದೆ. ಏನು ಮಾಡಬೇಕು ಅಂತ ಥಿಂಕ್ ಮಾಡಿ ನವಣೆ ಹಾಕ್ಬಿಟ್ಟು ಪಲಾವ್ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿದೆ. ಸೊ ಹಾಗಾಗಿ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡೆ. ಹೀಗೆ ಬೆಳಗ್ಗೆ ಆಯಿತು ಅಂದರೆ ಮಕ್ಳ ಜೊತೆ ಅವ್ರಿಗೆ ಇದು ಮಾಡು ಅದು ಮಾಡು, ವಾದ ವಿವಾದ ತಮಾಷೆ ಎಲ್ಲ ಇರುತ್ತಲ್ವ. ಸೊ ಹೀಗೆ ಶಶಾಂಕ್ಗೆ ಹೇಳ್ದೆ ಒಂದು ಸ್ವಲ್ಪ ಕಿಚನಲ್ಲಿ ಹೆಲ್ಪ್ ಮಾಡು ಅಂಥೇಳಿ. ಸೊ ಹಾಗಾಗಿ ಅವನು ಕೂಡ ಕಿಚನಲ್ಲಿ ಚಾಪಿಂಗ್ ಕೆಲಸ ಇಟ್ಕೊಂಡ. ಹಾಂ, ಇದೇ ನಮ್ಮದು ಬೆಳಗಾಯಿತು ಅಂದರೆ ಹೀಗೆ ಕೆಲಸ. ಕೆಲವೊಂದು ಸಲ ಮೂಡ್ ಚೆನ್ನಾಗಿದ್ದರೆ ಮಾಡ್ತೀನಿ ಮಮ್ಮಿ ಅಂತಾನೆ, ಕೆಲವೊಂದು ಸಲ ಮೂಡಿಲ್ಲ ಅಂದರೆ ಏನು ಬೇಕಾದರೂ ಮಾಡ್ಕೊ, ನಾನು ಮಾಡಲ್ಲ ಅಂತಾರೆ. ಸೊ ಸ್ವೀಟ್ ಕಾರ್ನ್ ತಂದಿದ್ದೆ. ಸೊ ಸ್ವೀಟ್ ಕಾರ್ನ್ ಬೇಯಿಸೋಣ, ಸ್ನ್ಯಾಕಿಗಾಗುತ್ತೆ ಅಂಥೇಳಿ. ಸೊ ಸ್ವೀಟ್ ಕಾರ್ನು, ಮೊಸರು ಬಜ್ಜಿ ಮತ್ತು ನವಣೆ ಪಲಾವ್ ಮಾಡಿದ್ದೀನಿ. ಹಂಗೆ ನೋಡೋಕ್ಕೋದ್ರೆ ನವಣೆ ಪಲಾವ್ ತುಂಬ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ನವಣೆ ತಂದರೆ ಯೂಶ್ವಲಿ ಫಸ್ಟ್ ನಾನು ಮಾಡ್ತಾಯಿದ್ದಿದ್ದು ಜಾಸ್ತಿ ಅಂದರೆ ಬಿಸಿಬೇಳೆಬಾತೆ. ಆಮೇಲೆ ಸರಿ ಪೊಂಗಲ್ ಮಾಡೋಣ ಅಂಥೇಳಿ ಒಂದು ಸಲ ಮಾಡಿದೆ. ಎರಡೂ ಕೂಡ ತುಂಬ ಚೆನ್ನಾಗಿ ಬಂತು. ಬಟ್ ಪಲಾವ್ ಹೇಗಿರುತ್ತೋ ಏನೋ ಗೊತ್ತಾಗ್ತಿರಲಿಲ್ಲ. ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಬೇಕಾದರೆ ಒಂದು ಸಲ ಟ್ರೈ ಮಾಡಿ. ಲಡ್ಡು ಗಿಡಕ್ಕೆಲ್ಲ ನೀರು ಹಾಕುವಂಥ ಕೆಲಸ ವಹಿಸಿದ್ದೀನಿ ಇವತ್ತು. ಸೊ ಹಾಗಾಗಿ ಒಂದೊಂದಾಗಿ ಗಿಡಕ್ಕೆ ನೀರು ಹಾಕ್ತಾ ಇದ್ದಾನೆ. ಮನೇಲಿ ಗಿಡ ಇತ್ತು ಅಂದರೆ ಎಷ್ಟು ಚೆಂದ ಅಲ್ವಾ, ನೋಡಲಿಕ್ಕೆ ಒಂಥರ ಫ್ರೆಶ್ ಆಗಿರುತ್ತೆ, ಹಸ್ರು ಹಸ್ರಾಗಿರುತ್ತೆ. ನನಗೂ ಅದು ಗಿಡದ ಮೇಲೆ ಕೂಡ ಧೂಳಿದ್ರು ನಂಗೆ ಇಷ್ಟ ಆಗಲ್ಲ. ಆ ಗಿಡನ ಕೂಡ ಒಂದು ವಾರದಲ್ಲಿ ಒಂದು ಸಲ ಆದರೂ ತೊಳೆಯೋಕೆ ಇಷ್ಟ ಆಗುತ್ತೆ ನನಗೆ. ಸೊ ಅದು ಸ್ಪ್ರೇ ಹೊಡೆಯೋದು, ಅದನ್ನು ವಾಶ್ ಮಾಡೋದು. ಇನ್ನು ನಮ್ಮ ಲಡ್ಡುಗೆ ಹೇಳ್ಬಿಟ್ರೆ ಆ ಕೆಲಸನ ಬರೇ ನೀರು ಹುಯ್ದು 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 ಪುಣ್ಯಾತ್ಮ ಇಟ್ಬಿಟ್ಟಿರ್ತಾನೆ. ಸೊ ಹಾಗಾಗಿ ನಾನೇ ನಿಂತು ಕೆಲವೊಂದು ಸಲ ನೀರು ಹಾಕಿಸ್ತೀನಿ. ಇಲ್ಲಾಂದರೆ ಜಾಸ್ತಿ ನೀರು ಹಾಕಿರ್ತಾರೆ, ಅದು ತುಂಬಾ ಓವರ್ಫ್ಲೋ ಆಗಂಗೆ. ಇಲ್ಲ ಒಂದು ಸ್ವಲ್ಪ ವಾಶ್ ಮಾಡಪ್ಪ ಅಂದರೆ ಬಾತ್ರೂಮ್ಗೆಲ್ಲ ಗಿಡ ತೊಗೊಂಡೋಗಿ ಚಿಕ್ಕ ಮಕ್ಳಿಗೆ ಸ್ನಾನ ಮಾಡಿಸ್ದಂಗೆಲ್ಲ ಮಾಡಿಸಿ ಪಾಪ ಇನ್ನೂ ಚೆನ್ನಾಗಿ ಬರೋ ಗಿಡನ ಒಂದು ಹತ್ತೇ ದಿನಕ್ಕೆ ಬರೋಂಗೆ ಮಾಡಿಬಿಟ್ಟಿರ್ತಾನೆ. ಟೈಮ್ ಆಯಿತು. ಕೊನೆಗೂ ನೋಡಿ ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸ್ಮೆಲ್ ತುಂಬಾ ಚೆನ್ನಾಗಿತ್ತು. ನನಗೂ ಆಸೆ ಆಗ್ತಾಯಿತ್ತು. ಕಮ್ಮಿ ಮಾಡಿದೆ, ಯಾಕೆ ಗೊತ್ತಾ, ಪಲಾವ್ ತುಂಬ ಜಾಸ್ತಿ ಮಾಡಿದ್ರೂ ಕೂಡ ಬಿಸಿ ಬಿಸಿ ತಿಂದಾಗ ಇರೋ ಟೇಸ್ಟ್ ಇರಲ್ಲ. ಮತ್ತು ಅಡುಗೆ ಕೂಡ ಹೇಗಿದ್ರೂ ಮಕ್ಕಳು ಸ್ಕೂಲಿಂದ ಬರೋ ಟೈಮಲ್ಲಿ ಇವಾಗ ಬೆಳಗ್ಗೆ ಹಾಕಿ ಕಳಿಸಿರ್ತೀನಿ, ಮತ್ತೆ ಸ್ಕೂಲಿಂದ ಬಂದಮೇಲೆ ಅದೇ ತಿನ್ನೋಕೆ ಅವ್ರಿಗೆ ಇಷ್ಟ ಆಗಲ್ಲ. ಇನ್ನು ನಾನು ಇನ್ನೆಷ್ಟು ತಿಂತೀನಿ, ಒಂದು ಸ್ವಲ್ಪ ಇದ್ದರೆ ನನಗೂ ಸಾಕು. ಯಾಕಂದರೆ ಸಲಾಡ್ ಅದು ಇದು ನಾನು ಆ್ಯಡ್ ಆನ್ ಮಾಡ್ಕೊಂಡಿರ್ತೀನಿ ಊಟಕ್ಕಲ್ವಾ. ಸೊ ಹಾಗಾಗಿ ಸ್ವಲ್ಪ ಮಾಡಿದೆ. ಬಟ್ ನಿಜ ಹೇಳಬೇಕು ಅಂದರೆ ತಿಂಡಿ ತಿಂತ ನನಗೆ ಅನಿಸ್ತು, ಅಯ್ಯೋಯ್ಯೋ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಅಷ್ಟು ಟೇಸ್ಟಿಯಾಗಿತ್ತು. ಮುಂದೆ ತೋರಿಸ್ತೀನಿ ನೋಡಿ ನಾನೇ ಈ ವಿಡಿಯೋಲಿ ಹೇಗೆ ಬಂದಿದೆ ನಾ ಅಂತ. ನಾನು ಎಲ್ಲ ಜಿಮ್ಗೆಲ್ಲ ಹೋಗಿ ಬಂದು ಬ್ರೇಕ್ಫಾಸ್ಟೆಲ್ಲ ಮಾಡೋಷ್ಟರಲ್ಲಿ ನನಗೂ ಲೇಟಾಗಿತ್ತಾಗ. ಸೊ ಮೊಸರು ಬಜ್ಜಿ ಇತ್ತು ಅಂದರೆ ನಾವು ಇದಕ್ಕೆ ಬೇಕಾದರೆ ಬಾಯ್ಲ್ಡ್ ಯಾವುದಾದ್ರೂ ಚೆನ್ನಾಗಿರ್ಬೋದು, ಕಡಲೆಕಾಳಾಗಿರ್ಬೋದು. ಚೆನ್ನಾಗಿ ಕಡಲೆಕಾಳು ಎರಡೂ ಒಂದೇ, ಕಾಬೂಲ್ ಚೆನ್ನ ನಾನು ಹೇಳ್ತಾ ಇರೋದು. ಸೊ ಎರಡು ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ಹಾಕ್ಕೊಬೋದು. ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನದೊತ್ತು ಅದು ಸಲಾಡ್ ಆಗುತ್ತೆ. ಸ್ವೀಟ್ ಕಾರ್ನ್ ನನಗೆ ಅವ್ರಿಗೆ ಇದು ಮಾಡೋಕ್ಕಾಗಲಿಲ್ಲ, ಏನು ಹೇಳಿ, ಬಟರ್ ಹಾಕಿ ಚಾಟ್ ಮಸಾಲ ಹಾಕಿ ಯೂಶ್ವಲಿ ಅದನ್ನೆಲ್ಲ ಬಿಡಿಸಿ ಮಾಡ್ತಿದ್ದೆ. ಬಟ್ ಪಲಾವ್ ಮಾಡೋಷ್ಟರಲ್ಲೇ ಸ್ವಲ್ಪ ಟೈಮ್ ಆಯಿತು, ವೀಡಿಯೋಗೆ ಬೇರೆ ಮಾಡಿ ನಿಂತ್ಕೊಂಡ್ವಲ್ಲ, ಸ್ವಲ್ಪ ಏರುಪೇರಾಯಿತು. ಹಾಗಾಗಿ ಸರಿ ಇವತ್ತು ಹಾಗೆ ಸ್ವೀಟ್ ಕಾರ್ನ್ ಕಳ್ಸೋಣ ಅಂಥೇಳಿ ಕಳಿಸ್ತಾ ಇದ್ದೀನಿ. ನನಗೆ ಬೇಕಾದರೆ ಒಂದು ಸ್ವಲ್ಪ ಮಾಡ್ಕೊಳಕ್ಕೆ ಟೈಮ್ ಇರುತ್ತೆ, ತಿನ್ನೋಕ್ಕೂ ಹಾಗೆ ಚೆನ್ನಾಗಿರುತ್ತೆ. ಬಟ್ ನಾನು ಯೂಶ್ವಲಿ ಅದನ್ನೆಲ್ಲ ಬಿಡಿಸೇ ಮಾಡೋದು ಯಾವಾಗಲೂ ಅಷ್ಟೇ, ಸ್ಕೂಲಿಗೆ ಹಾಕಿ ಕಳಿಸ್ತಾ. ಸೊ ಮಕ್ಳಿಗೆ ಟೈಮ್ ಆಯಿತು, ಹಾಗಾಗಿ ಲಡ್ಡು ಕೂಡ ಬಾಯ್ ಹೇಳ್ತಾ ಇದ್ದೀನಿ. <laughs> ಸೊ ಇವರು ಹೊರಟ್ರೆ ನೋಡಿ ನಂದೊಂದಷ್ಟು ಕೆಲಸ ಆದಂಗೆ ನಾನು ಕೂಡ ಬೇಗ ರೆಡಿಯಾಗಿ ಜಿಮ್ಗೆ ಹೋಗೋದಕ್ಕೆ ನನಗೂ ಕೂಡ ಟೈಮ್ ಸರಿ ಹೋಗುತ್ತೆ. ಒಂದು ನಿಮಿಷ ಫ್ರೀ ಆಗಲ್ಲ ಗೊತ್ತಾ, ಆ ಮೂಮೆಂಟ್ ಆ ಟೈಮ್ಗೆ ಏನೇನು ಆಗಬೇಕೋ ಅದಾಗಬೇಕು. ಒಂದು ಚೂರು ಫೋನ್ ಬಂದರೂ ಅಟೆಂಡ್ ಮಾಡೋಕ್ಕಾಗಲ್ಲ, ಅಥವಾ ಬೇರೆ ಇನ್ನೇನಾದರೂ ಕೆಲಸಗಳಿದ್ರೂ ಕೂಡ ಮಾಡೋಕ್ಕಾಗಲ್ಲ. Because ಆ ಟೈಮ್ ಅಷ್ಟು ಶೆಡ್ಯೂಲ್ ಟೈಟಾಗಿರುತ್ತೆ. ಬೆಳಗ್ಗೆ ಹೊತ್ತು ಏನೇನು ಮಾಡಬೇಕೋ ಅದ್ರ ಟೈಮಲ್ಲಿ ಮಾಡಿ ಮುಗಿಸ್ಬಿಟ್ರೆ ಮುಂದೇನು ಅಂತ ನೋಡೋದಕ್ಕೆ ನಮಗೆ ಅಷ್ಟೊಂದಾಗಿ ಟೆನ್ಷನ್ಸ್ ಆಗಲ್ಲ. ಇಲ್ಲಾಂದರೆ ನೋಡಿ ಇವಾಗ ಜಿಮ್ಗೆ ಹೋಗೋ ಟೈಮಲ್ಲಿ ಬೇರೆ ಕೆಲಸ ಇಟ್ಕೊಂಡ್ಬಿಟ್ರೆ ಈ ಜಿಮ್ಗೆ ಹೋಗೋಂಥ ಟೈಮ್ ಮತ್ತೆ ಸಂಜೆ ಬರಲ್ಲ. ಹಾಗಾಗಿ
ಸೊ ಫೈನಲಿ ನಾನು ಕೂಡ ಜಿಮ್ಮಿಗೆ ಬಂದೆ ಅಲ್ಟಿಮೇಟ್ಲಿ. ಸೊ ಇನ್ನು ಮುಂದೆ ಜಿಮ್ ಮುಗಿಸ್ಕೊಂಡು ನೋಡಿ, ನಮ್ಮ ಜಿಮ್ ಇದು ಇದು ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ. ಓಕೆ, ಸೊ ಫೈನಲಿ ನಾನು ಜಿಮ್ ಮುಗಿಸ್ಕೊಂಡು ಈಗಿನೂ ಬಂದೆ. ಅಪ್ಪ ನೋಡಿ, ಇವಾಗ ಆಗಲೇ ಟೈಮ್ ಎಷ್ಟು? ಟೆನ್. ಹಂಗೆ ನೋಡೋಕ್ಕೋದ್ರೆ ಟೆನ್ ತರ್ಟಿ ಆಗಿರೋದು. ಬಟ್ ಇವತ್ತೊಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಹೊರಗಡೆ ಹೋಗೋದಿದೆ. ಸೊ ಹಾಗಾಗಿ ನಾನೇ ಸ್ವಲ್ಪ ಬೇಗ ಬಂದೆ. ಇನ್ನು ಈಗಿನ್ನೂ ಗೀಸರ್ ಆನ್ ಮಾಡಿದ್ದೀನಿ. ಸೊ ಸ್ವಲ್ಪ ಹೈಡ್ರೇಟ್ ಕುಡಿದು ಒಂದು ಐದು ನಿಮಿಷ ರಿಲ್ಯಾಕ್ಸ್ ಮಾಡಿಕೊಂಡು ನಾನು ಸ್ನಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಮತ್ತೆ ರೆಡಿಯಾಗಿ ಹೊರಡೋಷ್ಟ್ರಲ್ಲಿ ಟೈಮ್ ಆಗುತ್ತೆ. ಹೋಗೋದಕ್ಕಿಂತ ಮುಂಚೆ ನಿಮ್ಮ ಜೊತೆನೂ ಸ್ವಲ್ಪ ಮಾತಾಡಿ ಆಮೇಲೆ ನನ್ನ ಕೆಲಸ ನೋಡ್ತೀನಿ. Because ಅದಾದಮೇಲೆ ಮಧ್ಯ ಮಧ್ಯದಲ್ಲಿ ನನಗೂ ವಿಡಿಯೋ ಮಾಡೋದಕ್ಕಾಗಲ್ಲ, because ಯಾರೂ ಹೆಲ್ಪ್ ಇರಲ್ಲ ಅಲ್ವಾ, ಹೋದ ಕಡೆ ಎಲ್ಲ ಮಾಡ್ಕೊಂಡಿರೋದಕ್ಕೂ ಆಗಲ್ಲ. That is my main drawback ಅಂತಲೇ ಹೇಳ್ಬೋದು. ಕೆಲಸ ಇದೆ, ಎಲ್ಲ ಕೆಲಸ ಮುಗಿಸ್ಲೇಬೇಕಿವತ್ತು. There is no option at all, because ನಿನ್ನೆ ಕೂಡ ಸ್ವಲ್ಪ ವಿಡಿಯೋ ಅದು ಇದು ಅಂತೇಳಿ ನಾನೇ ಬ್ಯುಸಿ ಆಗಿಬಿಟ್ಟೆ. ಸೊ ಇವತ್ತು ಎಲ್ಲ ಮಾಡಬೇಕಾಗತ್ತೆ. ಮಾಡಿದ ನಂತರ ಮತ್ತೆ ನಿಮ್ಮೆಲ್ಲರೂ ಫ್ರೆಶಪ್ ಆಗಿ ಮೀಟ್ ಆಗ್ತೀನಿ. Okay, see all. Welcome back friends. ಬನ್ನಿ ತಿಂಡಿ ತಿನ್ನೋಣ. ನೋಡಿ, ನವಣೆ ಪುಲಾವ್ ಟೇಸ್ಟಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ಪಲಾವ್ ಹೇಗೆ ಮಾಡ್ತೀವೋ ಇದು ಕೂಡ ಹಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಹೆಲ್ತ್ ವೈಸ್ ಕೂಡ ತುಂಬ ಒಳ್ಳೆಯದು. ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ಅಂತೂ ನನಗಂತೂ ರೆಸಿಸ್ಟ್ ಮಾಡೋಕ್ಕಾಗ್ತಿಲ್ಲ. ತಿಂಡಿ ತಿಂತ ತಿಂತ ಹಾಗೆ ಮಾತಾಡ್ಬಿಡೋಣ. ನಾನು ತಿಂಡಿ ಮುಗಿಸ್ಬಿಟ್ಟು ಇಮಿಡಿಯೇಟಾಗಿ ನಿಮ್ಮನ್ನು ಜಾಯ್ನ್ ಆಗ್ತೀನಿ, ಓಕೆನಾ? <laughs> ತಿಂತ ತಿಂತ ಮಾತಾಡೋದು ಬೇಡ ಅಂತ ಅಷ್ಟೇ. ಓಕೆ, ನೋಡಿದ್ರಿ ನೀವೇ ಬೆಳಗ್ಗೆಯಿಂದ ಎಷ್ಟೆಲ್ಲ ಕೆಲಸಗಳನ್ನ ಮುಗಿಸ್ದೆ, ಏನೆಲ್ಲ ಮಾಡಿದೆ ಅಂಥೇಳಿ. ಸೊ ಎಸ್, ಇದು ನನ್ನ ಡೈಲಿ ದಿನಚರಿ ಇರುವಂಥ ರೀತಿ. ನಾನು ನಿಮಗೆ ಲಾಸ್ಟ್ ಟೈಮ್ ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನನಗೆ ನನ್ನ ಚಾನಲ್ಗೂ ಬೇರೆಯವ್ರಿಗೂ ಏನು ವ್ಯತ್ಯಾಸ ಇರುತ್ತೆ ಅಂದರೆ, ಈ it's like ನಾನು ಪದೇ ಪದೇ ಏನಕ್ಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಸುಮಾರು ಜನ ನನ್ನನ್ನು ಕೇಳ್ತಾರೆ, ಯಾಕೆ ವಿಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ, ಯಾಕೆ ಏನು ಮಾತಾಡ್ತಿಲ್ಲ, ಅದು ಇದು ಅಂತ. ಯು ನೀವು ನಂಬ್ತಿರೋ ಬಿಡ್ತಿರೋ, ಆ್ಯಕ್ಚುಲಿ ಯೂಟ್ಯೂಬ್ ಎಲ್ರಿಗೂ ಹೊಸದು, ತಮಗೆ ಗೊತ್ತಿರುತ್ತಲ್ವ. ನನಗೆ ಯೂಟ್ಯೂಬ್ ಬಗ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ ಮುಂಚೆಯಿಂದ ಕೂಡ. ನಾನು ಯೂಟ್ಯೂಬ್ ನೋಡ್ತಿದ್ದಿದ್ದು ಒಂದು ರೆಸಿಪೀಸ್ಗೋಸ್ಕರ, ಇನ್ನೊಂದು ಹಾಡುಗಳು ಹಾಕ್ಕೊಳ್ಳೋದಕ್ಕೋಸ್ಕರ. ಅದು ಬಿಟ್ಟರೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಬೇರೆ ಅನ್ಯ ವಿಷಯಗಳ ಬಗ್ಗೆ ಆಗ ನಾನು ಯೂಟ್ಯೂಬ್ ಯೂಸ್ ಮಾಡ್ತಿದ್ದೆ. ಬಟ್ ಯೂಟ್ಯೂಬ್ ಅನ್ನೋ ಪ್ಲ್ಯಾಟ್ಫಾರ್ಮಲ್ಲಿ ಈ ರೀತಿ ಆಗಿ ಒಂದು ಏನು ಹೇಳ್ತಾರೆ, ಇವಾಗ ನಾವು ಹೇಗೆ ನಮ್ಮದು ಡೈಲಿ ವ್ಲಾಗೆಲ್ಲ ಮಾಡ್ತೀವಿ ಆ ಥರ ಎಲ್ಲ ಮಾಡ್ತಾರೆ, ಇದೆಲ್ಲ ನನಗಷ್ಟು ಐಡಿಯಾ ಇರಲಿಲ್ಲ. Because I was so busy in my own world. ನನ್ನ ಕೆಲಸ ಆಯಿತು, ನಾನಾಯಿತು, ನನ್ನ ಮಕ್ಕಳನ್ನ ಅಪ್ಬ್ರಿಂಗಿಂಗಲ್ಲೇ ನಂದು ಇಷ್ಟು ವರ್ಷ ಕಳೆದಿದ್ದೀನಿ. ಹಾಗಾಗಿ ನನಗೆ ಇದ್ರ ಬಗ್ಗೆ ಎಲ್ಲ ಅಷ್ಟಾಗಿ ಗೊತ್ತಿರಲಿಲ್ಲ. ಬಟ್ ಇವಾಗ ನಿಮ್ಮ ಮುಂದೆ ಬಂದಾಗ, ಅಂದರೆ ಈ ಚಾನಲ್ ಓಪನ್ ಮಾಡಿದ್ದು ನನ್ನ ಮುಖ್ಯ ಉದ್ದೇಶ, ನನ್ನ ಉದ್ದೇಶ ಇದ್ದಿದ್ದಷ್ಟೇ, ಲೈಕ್ if you are ಒಬ್ಬರೇ ನೀವು ನಿಮ್ಮ ಜೀವನನ ನಿಮ್ಮ ಮಕ್ಕಳ ಜೊತೆ ಸಾಗಿಸ್ತಾ ಇದ್ದರೆ ಯಾವ ರೀತಿ ಎಲ್ಲ ನಿಮಗೆ ಕಷ್ಟಗಳು ಬರುತ್ತೆ, ಯಾವುದೆಲ್ಲ ದಿನಗಳನ್ನ ಅಥವಾ ಸನ್ನಿವೇಶಗಳನ್ನ ನೀವೆಲ್ಲರೂ ಎದುರಿಸ್ಬೇಕಾಗತ್ತೆ. ನೀವು ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನಂಥವರು ಎದುರಿಸ್ಬೇಕಾಗತ್ತೆ. ಇದ್ರ ಬಗ್ಗೆ ಅಟ್ಲೀಸ್ಟ್ ಜನಗಳಿಗೆ ಸ್ವಲ್ಪ ಮಾಹಿತಿ ಕೊಡಬೇಕು ಮತ್ತು ಅನುಭವನ ಹಂಚ್ಕೊಳ್ಬೇಕು. ಇದಷ್ಟೇ ನನ್ನ ತಲೆಯಲ್ಲಿ ಇದ್ದಿದ್ದು. ಬಟ್ ಚಾನಲ್ ಸ್ಟಾರ್ಟ್ ಮಾಡಿದ ನಂತರ ನನಗೆ ಹೇಗೆ ಅನಿಸ್ತು ಅಂದರೆ, ಲೈಕ್ ಏನೋ ನಾನು ಮುಕ್ತವಾಗಿ ನಿಮ್ಗಳ ಹತ್ರ ಹಂಚ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. Because it is such a big platform. ನಾವು ಏನು ಹಂಚ್ಕೊಂಡ್ರೂ ಇಲ್ಲಿ ಜಡ್ಜ್ ಮಾಡೋರು ಇರ್ತಾರೆ. ನಮ್ಮ ವೈಯಕ್ತಿಕ ವಿಷಯಗಳನ್ನ ತುಂಬ ಓಪನ್ ಆಗಿ ಶೇರ್ ಮಾಡ್ತೀವಿ. ಇವಾಗ ಏನಾದರೂ ಒಂದು ವಿಷಯ ನಾನು ನಿಮ್ಮ ಹತ್ರ ಹೇಳ್ತೀನಿ ಅಂದರೆ it is something like ನಾವು ಪಬ್ಲಿಕ್ಕಾಗಿ ಆ ವಿಷಯಗಳ ಬಗ್ಗೆ ನಿಮ್ಮ ಜೊತೆ ಮಾತಾಡ್ತಿದ್ದೀವಿ ಅಂತ ಅರ್ಥ ಅಲ್ವಾ? ಅದರಲ್ಲಿ ಸುಳ್ಳು ಹೇಳ್ಬಿಟ್ಟು ಅರ್ಧ ಮನಸ್ಸಲ್ಲಿ ಇಟ್ಕೊಂಡು ಅರ್ಧ ಆಚೆ ಹೇಳ್ತೀವಿ, ಇದು ನನ್ನಿಂದ ಮಾಡೋಕ್ಕಾಗ್ತಿಲ್ಲ. ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ನನ್ನಿಂದ ಅದು ಮಾಡೋಕ್ಕಾಗ್ತಿಲ್ಲ. ನನಗೆ ಓಪನ್ ಆಗಿ ನಿಮ್ಮ ಹತ್ರ ನಂದು ಜರ್ನಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳ ಅಥವಾ ಎಸ್ ಏನೂ ನನ್ನ ಬಗ್ಗೆ ಜನಗಳಿಗೆ ತಿಳಿಸೋದೇ ಬೇಡ, ನಾನೇನು ಮಾಹಿತಿಗಳನ್ನ ನೀಡ್ತಾ ಹೋಗ್ತೀನೋ ಅವ್ರು ಅಷ್ಟು ಮಾತ್ರ ತಿಳ್ಕೊಂಡ್ರೆ ಸಾಕಾ? ಇದು ನನ್ನಲ್ಲಿ ಇದ್ದಿದ್ದು ತುಂಬ ಪ್ರಶ್ನೆ. ಇದು ನನ್ನನ್ನು ಎಷ್ಟು ಮಟ್ಟಿಗೆ ಬ್ಲ್ಯಾಂಕ್ ಮಾಡ್ತು ಅಂದರೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋದನ್ನೇ ಸ್ಟಾಪ್ ಮಾಡಿಬಿಟ್ಟೆ. ಮತ್ತು ಇದು ಒಂದೇ ಕಾರಣ ಅಲ್ಲ, ಅದೇ ಏನು ಹೇಳ್ತೀರಾ ಹೇಳಿ, ನನಗೆ ನನಗೆ ಜಡ್ಜ್ಮೆಂಟ್ ಸಿಕ್ಕಿಲ್ಲ. ಯಾವ ರೀತಿಯ ನಿಮ್ಮ ಹತ್ರ ಮುತ್ ಮತ್ತೆ ನನ್ನ ಒಂದು ವೀಡಿಯೋಸ್ನ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನನಗೆ ಒಂಥರ, ಈವನ್ ಈಗಲೂ ಕೂಡ ನನಗೆ ಅದೊಂಥರ question mark, whether to share it open heartedly or ಇಲ್ಲ ಏನು ಹೇಳ್ತಾರೆ, ಈಗ ಹೇಗೆ ನಂದು ವಿಡಿಯೋಸ್ ನನಗೇನು ಬೇಕೋ ಆ ರೀತಿ ಅಂತ ಅಪ್ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಅದೇ ರೀತಿ ಅಪ್ಲೋಡ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಬಟ್ ಒಂದು ಮನಸ್ಸು ಏನಂದರೆ ಸ್ಟ್ರಾಂಗಾಗಿ ಹೇಳ್ತಾ ಇರೋದು, ಲೈಕ್ ಹೇಗೆ ನಾವು ನಾವಲ್ದಿರೋದನ್ನು ಅಥವಾ ನಮ್ಮ ಒಂದು ದಿನಚರಿನ ಯಾವ ರೀತಿಯಾಗಿ ಮುಚ್ಚಿಟ್ಟು ಬಚ್ಚಿಟ್ಟು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡೋಕ್ಕಾಗುತ್ತೆ? I don't know really. ಅದು ನನ್ನಿಂದ ಅಂತೂ ಆಗಲ್ಲ. ಹಾಗಾಗೇ ನಾನು ಜಾಸ್ತಿ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಇನ್ನೊಂದು ಮಾಹಿತಿ ಖಂಡಿತವಾಗ್ಲೂ ಈ ದಿನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು. ಅದೇನಪ್ಪ ಅಂತಂದರೆ, ನಾನು ರೀಸೆಂಟಾಗಿ like after thirty you know that ನಾವು ನಮ್ಮ ಹೆಲ್ತ್ ಕಡೆ ತುಂಬಾ ಗಮನ ಹರಿಸ್ಬೇಕು ಅಂಥೇಳಿ. ಅದೇ ರೀತಿ ನಾನು ಕೂಡ ಒಂದು ಜನ್ರಲ್ ವಿಸಿಟ್ಗಾಗಿ ನಾನು ಹಾಸ್ಪಿಟಲ್ಗೆ ಹೋದೆ. ಆವಾಗ ನನಗೆ ಡಾಕ್ಟರ್ ಇಷ್ಟುದ್ದ ಲಿಸ್ಟ್ ಹಾಕ್ಕೊಟ್ರು. ಇಷ್ಟುದ್ದ ಅಂದರೆ ಸುಮಾರು ಒಂದು ಹದಿನಾರು ಹದಿನೇಳು ಟೆಸ್ಟ್ಗಳು, ಅಂದರೆ hormone test, thyroid test, sugar test ಆಗಿರ್ಬೋದು, ಈ ರೀತಿ ಸಿಕ್ಕಾಪಟ್ಟೆ. ಆಮೇಲೆ vitamin D levels, B twelve, ಈ ರೀತಿಯಾದಂಥ ಒಂದು ತುಂಬಾ ದೊಡ್ಡ ಲಿಸ್ಟ್ ಹಾಕ್ಕೊಟ್ರು. ನಾನು ಕೂಡ ಸರಿ ಬ್ಲಡ್ ಟೆಸ್ಟ್ ತಾನೇ ಮಾಡ್ಸೋಣ ಬಿಡು, ಯಾಕಂದರೆ ನಾನು ಕೂಡ ನಂದು ಶುಗರ್ ಲೆವೆಲ್ಸ್, ಥೈರಾಯ್ಡ್ ಲೆವೆಲ್ ಇದನ್ನೆಲ್ಲ ಯಾವುದೂ ಟೆಸ್ಟ್ ಮಾಡಿಸಿರ್ಲಿಲ್ಲ. ಸೊ ಓಕೆ ಫೈನ್ ಮಾಡ್ಸೋಣ ಅಂಥೇಳಿ ಲಿವರ್ ಅದೆಲ್ಲ ಮಾಡಿಸಿದ್ರು. So even I was okay with. ಏನಪ್ಪ ಸ್ಕ್ಯಾನಿಂಗ್ಗಳ ಪ್ರೈಸಸ್ಸೇ ಇಷ್ಟೊಂದಿದೆ, I was really shocked. ಹತ್ತತ್ರ ಈಗ ಮಾಮೂಲಿ ಡಯಾಗ್ನೋಸ್ಟಿಕ್ ಸೆಂಟರ್ಸ್ಗೆಲ್ಲ ಹೋಗಿ ನಾನು ಎನ್ಕ್ವೈರಿ ಮಾಡಿದಾಗ it was around sixteen thousand, seventeen thousand, eighteen thousand. ಅಪ್ಪ ನನಗೆ ನಿಜವಾಗ್ಲೂ ವಾಸ್ ರಿಯಲಿ ಶಾಕ್. ಏನು ಸ್ಕ್ಯಾನಿಂಗ್ಗಳಿಗೆ ಹೇಗಪ್ಪ ಸಾಮಾನ್ಯ ಜನರು ಇಷ್ಟೊಂದೆಲ್ಲ ಬೇರ್ ಮಾಡ್ತಾರೆ. ಕೆಲವರೆಲ್ಲ ಹೇಳ್ತಿರ್ತಾರಲ್ವ, ಲೈಕ್ ರೆಗ್ಯುಲರ್ ಚೆಕಪ್ಸ್ಗೆ ಹೋಗ್ತಿರ್ತಾರೆ, ಅಥವಾ ಸೀರಿಯಸ್ಸಾಗಿ ಏನಾದರೂ ಹೆಲ್ತ್ ಕಂಡೀಷನ್ಸ್ ಇತ್ತು ಅಂದರೆ ಅವ್ರು ಕೂಡ ಹೋಗಬೇಕಾಗುತ್ತೆ. ಸ್ಕ್ಯಾನಿಂಗ್ಗಳು ಮತ್ತು ಅವ್ರದ್ದು ಮಂತ್ಲಿ ಖರ್ಚುಗಳು, ಮೆಡಿಸನ್ ಚಾರ್ಜಸ್ಸು ಇದೆಲ್ಲ ಇರುತ್ತಲ್ವ, ಹೇಗೆ ಬೇರ್ ಮಾಡ್ತಾರೆ ನನಗೆ ಅದಂತೂ ಅರ್ಥ. ಸೊ ಫೈನಲಿ ನಾನು ಕೂಡ ಒಂದೆರಡು ಕಡೆ ಹೋಗಿ ಬ್ಲಡ್ ಸ್ಯಾಂಪಲ್ಸ್ ಎಲ್ಲ ಕೊಟ್ಟು, ಕತೆ ಕೇಳಿ ಇಲ್ಲಿ ಎಲ್ಲೋ ಒಂದು ಕಡೆ ನಾನು ಅದು ಹೆಸ್ರು ಹೇಳೋಕ್ಕೆ ಡಯಾಗ್ನೋಸ್ಟಿಕ್ ಸೆಂಟರ್ ತುಂಬ ಫೇಮಸ್ ಇದೆ, ಅಲ್ಲಿಗೆ ಹೋಗಿ ನಾನು ಬ್ಲಡ್ ಸ್ಯಾಂಪ್ಲಿಂಗ್ ಕೊಟ್ಬಿಟ್ಟು ಬಂದೆ ಆಯಿತಾ. ಕೊಟ್ಬಿಟ್ಟು ಬಂದಮೇಲೆ ಪೇಮೆಂಟ್ ಈಗ ಮಾಡೋದಾ ಅಥವಾ ಆಮೇಲೆ ಮಾಡೋದಾ ಅಂದೆ. ಅವರಂದರು ಮೇಡಮ್ ನಿಮ್ಗೆ ಬೇಕಿದ್ದರೆ ನೀವು ಆಮೇಲೆ ಮಾಡಿ ಅಂತ ಅಂದ್ಬಿಟ್ಟು. ಸರಿ ಆಯಿತು, ರಿಪೋರ್ಟ್ ಬರಲಿ ಆಮೇಲೆ ಮಾಡೋಣ ಅಂದ್ಕೊಂಡು ನಾನು ಸುಮ್ಮನೆ ಬಂದೆ. ಮಾರನೇ ದಿವಸ ನಾನೇ ಕಾಲ್ ಮಾಡಿದೆ, ಈ ಥರ ನಂದು ರಿಪೋರ್ಟ್ಸ್ ರೆಡಿ ಇದೆಯಾ, ಲೈಕ್ ಏನದು ಪೇಮೆಂಟ್ ಮಾಡ್ಬೋದಾ ಅಂತ. ಮೆಸೇಜು, ಆನ್ಲೈನ್ ಮೆಸೇಜಸ್ ಇದೆಲ್ಲ, ಓಕೆ, ಡೈರೆಕ್ಟ್ ಕಾಲ್ ಏನಿರಲಿಲ್ಲ. ಮಾ ನಾನು ಮೆಸೇಜ್ ಹಾಕಿದ್ರೆ ನೀವು ಬ್ಲಡ್ ಕೊಟ್ಟಿರುವಂಥ ಮಾಹಿತಿನೇ ನಮ್ಮ ಲ್ಯಾಬಲ್ಲಿ ತೋರಿಸ್ತಾ ಇಲ್ಲ, ಹಾಗಾಗಿ ನಿಮ್ಮದು ಫರ್ದರ್ ಏನಾದರೂ ಕ್ವೆರೀಸ್ ಇದ್ದರೆ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿ ಅನ್ನೋದ. ನಾನು ನಿಜವಾಗ್ಲೂ ಎಷ್ಟು ಬ್ಲಡ್ ತೊಗೊಂಡಿದ್ದಾರೆ ಅಷ್ಟೆಲ್ಲ ಮಾಡಿದ್ದಾರೆ. ಆಮೇಲೆ ನಾನು ಬೇರೆ ಕಡೆ ಇಲ್ಲಿ ಸುತ್ತಮುತ್ತ ಇರೋ ಡಯಾಗ್ನೋಸ್ಟಿಕ್ ಸೆಂಟರಲ್ಲಿ ಎನ್ಕ್ವೈರಿ ಮಾಡಿರೋದಕ್ಕಿಂತ ಅಲ್ಲಿ ಸ್ವಲ್ಪ ಕಮ್ಮಿ ಇತ್ತು ಆಯಿತಾ. ಸೊ ಫಾರ್ ಎಕ್ಸಾಂಪಲ್ ಇವಾಗ ಏಯ್ಟೀನ್ ತೌಸಂಡ್ ಅಲ್ವಾ, ಇಲ್ಲಿ ಒಂದು ಸ್ವಲ್ಪ ನನಗೆ ಒಂದು ಟ್ವೆಲ್ ತೌಸಂಡ್ ಬಿತ್ತು ಆಯಿತಾ. ಆಮೇಲೆ ನನ್ನ ಫ್ರೆಂಡ್ ಹತ್ರ ಕಾಲ್ ಮಾಡಿ ಹೇಳಿದಾಗ ಅವರಂದರು, ಇಲ್ಲಪ್ಪ ಮನೆಗೆ ಬಂದು ಬ್ಲಡ್ ಸ್ಯಾಂಪಲೆಲ್ಲ ಮಾಡ್ಕೊಳ್ತಾರೆ, ನೀನು ಯಾಕೆ ಹೋಗಕ್ಕೆ ಹೋದೆ, ಸ್ವಲ್ಪ ಅಮೌಂಟು ಕಮ್ಮಿ ಇರುತ್ತೆ, ಬೇಕಾದರೆ ನೀನು ಚೆಕ್ ಮಾಡಿ ನೋಡು, ಚೆಕ್ ಮಾಡಿದ ನಂತರ ನಿನಗೆ ಗೊತ್ತಾಗುತ್ತೆ ಅಂತೇಳಿ. ಸೊ ನಾನು ಹಾಗಾಗಿ ನನ್ನ ಫ್ರೆಂಡ್ ಭಾರತಿ ಇದ್ದಾರಲ್ಲ, ಅವ್ರು ಹೇಳಿದ್ರು ಅಂತಂದ್ಬಿಟ್ಟೆ ಇದು ಏನದು ಯಾವುದದು ಟೆಸ್ಟ್ ಇದು ನಾನೇ ಮರ್ತೋಗ್ಬಿಟ್ಟೆ, Pharm Easy, correct, Pharm Easy ಅನ್ನೋದೊಂದು ಇದಿದೆ, I mean app, ಅದನ್ನು ಡೌನ್ಲೋಡ್ ಮಾಡಿಕೊಂಡೆ. ಅವರೇ ನಂಗೆ ಸಜೆಸ್ಟ್ ಮಾಡಿದ್ದು actually, thanks to Bharathi actually. ಅವ್ರು ಸಜೆಸ್ಟ್ ಮಾಡಿದ್ರು ಅಂಥೇಳಿ ನಾನು ಅದಕ್ಕೆ ಆನ್ಲೈನಲ್ಲೇ ಇದು ತೊಗೊಂಡು ನೋಡಿ ಇಷ್ಟು ಟೆಸ್ಟ್ ಒಂದು ಬುಕ್ ಓಕೆ, ಇಷ್ಟೆಲ್ಲ ಇದೆ. ಅಂದರೆ ಅವರು ನಮಗೆ ಯಾವ ರೀತಿ ಬೇಕು ಇದು ಏನು ಹೇಳಿ ಟೆಸ್ಟ್ಗಳಂತ ಹೇಳ್ತಾರೋ ಅವ್ರು ಅದರಲ್ಲೇ ಪ್ಯಾಕೇಜ್ ಕೊಡ್ತಾರೆ. ಪ್ಯಾಕೇಜ್ ವೈಸ್ ತೊಗೊಂಡ್ರೆ ತುಂಬ ಕಮ್ಮಿ ಇರುತ್ತೆ ನೋಡಿ. ಇದನ್ನೆಲ್ಲ ನಿಮಗೆ ತೋರಿಸ್ ಪಾಪ ಏನು ಮಾಡಲಿ, ಆದರೂ ಕೂಡ ಹೇಳ್ತಾ ಇದ್ದೀನಿ. ಸೊ ಇವ್ರ ಹತ್ರ ನಾನು ಪ್ಯಾಕೇಜ್ ತೊಗೊಂಡು ಮಾಡಿಸಿದ್ದಕ್ಕೆ ನನಗೆ ಅರೌಂಡ್ ಟ್ವೆಲ್ ಅಲ್ಲ ಒಂದು ನೈನ್ ತೌಸಂಡ್ ಬಿತ್ತು. Okay, so I was glad ಅವರೇ ಮನೆಗೆ ಬರ್ತಾರೆ, ಹೇಗೋ ಬ್ಲಡ್ ಕಲೆಕ್ಟ್ ಮಾಡ್ತಾರೆ. ಹಾಗೆ ಡೀಟೇಲ್ಸ್ ಕೂಡ ಅವರು ಆ್ಯಕ್ಚುಲಿ ಪಿ ಡಿ ಎಫಲ್ಲಿ ಆನ್ಲೈನ್ ಕಳಿಸ್ತಾರೆ, ಬಟ್ ನನಗೆ ಡಾಕ್ಟರ್ಗೆ ಸಬ್ಮಿಟ್ ಮಾಡೋದ್ರಿಂದ ನನಗೆ ಹಾರ್ಡ್ ಕಾಪಿ ಬೇಕು ಅಂತ ಕೇಳಿದ್ದಕ್ಕೆ ಇದು ಕೂಡ ತುಂಬಾ ಪ್ರಾಬ್ಲಮ್ ಆಯಿತು. ಏನೇನೋ ಅದು ಒಂದು ಇಡೀ ದಿವಸ ನನಗೆ ಸಿಟ್ಟೇ ಬಂದ್ಬಿಟ್ಟಿತ್ತು ಅವತ್ತು. ಯೂಟ್ಯೂಬಲ್ಲಿ ಮಾಡಿ ಜನಗಳಿಗೆ ಇದೊಂದು ಅವೇರ್ನೆಸ್ ಕೊಡಲೇಬೇಕು ಅಂತೇಳಿ. ಏನಂದರೆ ಏನಂತಂದರೆ ಲೈಕ್ ಅವ್ರು ಬಂದು ನನ್ನ ಹತ್ರ ಪ್ಯಾಕೇಜ್ ಫಸ್ಟು ನಾನೊಂದು ಡಾಕ್ಟರ್ ಸ್ಲಿಪ್ ಕಳಿಸಿದ್ರಾಯ್ತಾ, ಅದನ್ನು ಅವ್ರಿಗೆ ಫಾರ್ವರ್ಡ್ ಮಾಡಿದ್ದೆ. ಅವ್ರು ನನಗೆ ಅಮೌಂಟ್ ಹೇಳಿದರು. ಮತ್ತು ಡಾಕ್ಟ್ರ್ ಏನು ಮಾಡಿದ್ರು, ತಿರ್ಗಾ ಕಾಲ್ ಮಾಡಿ, ಇಲ್ಲ ದಿವ್ಯಾ ಇದನ್ನು ಮಾಡಿಸ್ಬಿಡಿ, ಹೇಗಿದ್ರು ಮಾಡಿಸ್ತಿದ್ದೀರಲ್ವ ಅಂದರು. ಸೊ ಹಾಗಾಗಿ ನಾನು ಅದನ್ನು ಆ್ಯಡ್ ಮಾಡಿ ಅಂಥೇಳಿ ಆ್ಯಡ್ ಮಾಡಿಸಿ ಕನ್ಫರ್ಮೇಷನ್ಸ್ ಎಲ್ಲ ತೊಗೊಂಡೆ. ಮಾರನೇ ದಿವಸ ಬಂದ್ರಾ, ಬಂದುಬಿಟ್ಟು ಮೇಡಮ್ ಪೇಮೆಂಟ್ ಮಾಡಿ ಅಂತಂದರು. ಸರಿ, ನಾನು ಕ್ಯಾಶುವಲಾಗಿ ಸರಿ ಫುಲ್ ಅಮೌಂಟೇ ಇರುತ್ತೆ ಅಂದ್ಬಿಟ್ಟು ಪೇಮೆಂಟ್ ಮಾಡಿದೆ. ಆಮೇಲೆ ಹೇಳಿ ಆಮೇಲೆ ಅವ್ರು ಹೇಳಿದ್ದೇನು ಅಂತಂದರೆ, ಮೇಡಮ್ ನೀವು ಫಸ್ಟು ಸ್ಲಿಪ್ ಕಳಿಸಿದ್ರಲ್ಲ ಅದ್ರದ್ದು ಮಾತ್ರ ನಾವು ಇವತ್ತು ಟೆಸ್ಟ್ಗಳು ತೊಗೊಂಡಿದ್ದೀವಿ, ಅದ್ರದ್ದು ಮಾತ್ರ ಪೇಮೆಂಟ್ ಮಾಡಿದ್ದೀರಾ, ಮತ್ತು ಎರಡನೇದ್ರದ್ದು ನೀವು ಮಾಡಿಲ್ಲ ಅಂತ. ಒಂದು ಇಡೀ ದಿವಸ ಇದನ್ನು ಕಮ್ಯುನಿಕೇಟ್ ಮಾಡೋಕ್ಕೆ ನನಗೆ ಟೈಮ್ ಆಯಿತು. ಎಷ್ಟು ಕನ್ವೀನಿಯೆಂಟು, ಎಷ್ಟು ದುಡ್ಡು ಕಮ್ಮಿ ಅಂತೇಳಿ ನಾನು ಇವ್ರನ್ನ ತುಂಬ ಟ್ರಸ್ಟ್ ಮಾಡಿ ಮಾಡಿದ್ನೋ ಅಷ್ಟೇ ನನಗೆ ಪ್ರಾಬ್ಲಮ್ ಆಯಿತು. Morning eleven o'clock sorry seven o'clock ಅವ್ರಿಗೆ ಬ್ಲಡ್ ಕಲೆಕ್ಟ್ ಮಾಡೋಕ್ಕೆ ಅಂತ ಬಂದಿದ್ದ. Night nine o'clock nine ತರ್ಟಿವರೆಗೂ ನನಗೆ ಅವ್ರ ಹತ್ರ ಏನಿಲ್ಲ ಅಂದರೆ ಸುಮಾರು ಒಂದು ಟ್ವೆಂಟಿ ಕಾಲ್ಸ್ ಮಾಡಿದ್ದೀನಪ್ಪ. ಅವರು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಅವ್ರು ರೆಡಿ ಇಲ್ಲ. ಅವ್ರು ಕನೆಕ್ಟ್ ಮಾಡ್ತೀನಿ, ಇವ್ರು ಕನೆಕ್ಟ್ ಮಾಡ್ತೀನಿ ಅಂತೂ ಇಂತೂ ಕೊನೆಗೂ ಮಾತಾಡಿ ಫೈನಲಿ ನನಗೆ ರಿಪೋರ್ಟ್ಸ್ ತುಂಬ ಅರ್ಜೆಂಟ್ ಬೇಕಿತ್ತು. ಹಾಗಾಗಿ ಮತ್ತೆ ಮಾರನೇ ದಿವಸ ಬಂದು ತಿರ್ಗಾ ಬ್ಲಡ್ಡು ಕಲೆಕ್ಟ್ ಮಾಡೋಂಥ ಪರಿಸ್ಥಿತಿ ಬಂತು. ಸೊ ಟೋಟಲಿ ಒಂದೇ ವಾರದಲ್ಲಿ ಮೂರು ಸಲ ಬ್ಲಡ್ ಕೊಟ್ಟಿದ್ದಾಯಿತು. ಅದು ಏನೋ ಒಂದೇ ಸಲ ಸಕ್ ಮಾಡಿದ್ದಲ್ಲ. ನಿಮಗೆ ವೀಡಿಯೋ ಇವಾಗ ಇದರಲ್ಲೇ ಅಪ್ಲೋಡ್ ಮಾಡ್ತೀನಿ ನೋಡಿ. ಸಾಕಾಗೋಯಿತು. I was so very tensed. Finally ನನಗಿದು ರಿಪೋರ್ಟ್ ಬಂತು. ಸೊ ಕೊನೆಗೂ ಡಾಕ್ಟ್ರ್ ಹತ್ರ ತೋರಿಸ್ದೆ. So nothing to worry. ಹಾಗಾಗಿ even I am happy. So ಈ ರೀತಿಯಾದಂಥ ಕೆಲವೊಂದೆಲ್ಲ ಜೀವನಗಳಲ್ಲಿ ನಡೀತಾ ಇರುತ್ತೆ. ನಾನು ಈ ವಿಡಿಯೋ ಮಾಡೋಕ್ಕೆ ಮುಂಚೆ ಏನೇನೋ ಮಾತಾಡಬೇಕು ಅಂದ್ಕೊಂಡು ಬಂದೆ. ಒಂಥರ ಏನು ಮಾತಾಡೋದು ನನಗೆ ಒಂಥರ ಮೈಂಡ್ ಆಗಾಗ ಬ್ಲ್ಯಾಂಕ್ ಆಗ್ತಿದೆ ಈ ನಡುವೆ, ಯಾಕೆ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ.
ಬಟ್ ಎನಿವೇಸ್ ನೋಡಿ ಈ ರೀತಿ. ಸೊ ಇದಾಯಿತು, ಮಕ್ಕಳು ಸ್ಕೂಲ್ಸ್ದು ಫೀಸ್ಗಳೆಲ್ಲ ಅರೇಂಜ್ ಮಾಡೋದು, ಅದು ಇದು ಇರುತ್ತಲ್ವ ಮನೆ ಅಂತಂದಮೇಲೆ. ಸೊ ಹಾಗಾಗಿ ಆ ಬ್ಯುಸಿ, ಆ ಟೆನ್ಷನ್ನು ಅದನ್ನೆಲ್ಲ ನೋಡಿದ್ದಾಯಿತು. ಇದ್ರ ಮಧ್ಯೆ ಇನ್ನೊಂದು ಏನು ಅರ್ಥ ಆಯಿತು ಅಂದರೆ, ನಾವು ಮಕ್ಕಳು ತುಂಬ ಚಿಕ್ಕವರು, ಮಕ್ಕಳು ಒಂದು ಸ್ವಲ್ಪ ಚೆನ್ನಾಗಿ ಬೆಳೀಲಿ, ಸುಖವಾಗಿ ಬೆಳೀಲಿ, ಈ ರೀತಿಯಾದಂಥ ಮೈಂಡ್ಸೆಟ್ಟಲ್ಲೇ ಇರ್ತೀವಿ. ಬಟ್ ನನಗೆ ಇತ್ತೀಚೆಗೆ ಅರ್ಥ ಆಗಿದ್ದೇನೆಂದರೆ, ನಾನು ಇದೇ ರೀತಿ ಮಾಡ್ತಾ ಹೋದರೆ ಮಕ್ಕಳಿಗೆ ಮುಂದೆ ಕಷ್ಟ, ತುಂಬ ಕಷ್ಟ, ಅವ್ರ ಕೈಲಿ ಫೇಸೇ ಮಾಡೋಕ್ಕಾಗಿಲ್ಲ ಅಂತ ದಿನ ನಾನಿಲ್ದಿರೋ ಒಂದು ದಿವಸ, because ಇವಾಗ ನಾನೇ ಅವ್ರಿಗೆ ಎಲ್ಲ ಅಲ್ವಾ. ಸೊ ಹಾಗಾಗಿ ಫೇಸ್ ಮಾಡದೇ ಇರುವಂಥ ದಿನ ಬಂತು ಅಂದರೆ ಅವ್ರು ಹೇಗೆ ಫೇಸ್ ಮಾಡ್ತಾರೆ, ಅವ್ರಿಗೆ ನಾನು ಏನೇನೋ ಕಲಿಸ್ಕೊಟ್ಟಿಲ್ಲ, ಹೊರಗಡೆ ಹೇಗೆ ಹೋಗಬೇಕು, ಇಂಡಿವಿಜುವಲ್ ಲೈಫ್ ಇಂಡಿಪೆಂಡೆಂಟಾಗಿ ಹೇಗಿರಬೇಕು, because ಅವ್ರು ಇನ್ನೂ ಚಿಕ್ಕವರು. ಬಟ್ ಇತ್ತೀಚೆಗೆ ಅನ್ಸಿದ್ದೇನೆಂದರೆ, ಅವ್ರ ಕೆಲಸ ಅವರೇ ಮಾಡ್ಕೊಳ್ಳೋದಾಗಿರಲಿ, ಅಥವಾ ಬೇರೆ ಒಂದು ನಾನು ಏನು ಮಾಡ್ತಾಯಿದ್ದೀನಿ, ಯಾವ ರೀತಿ ಆದಂಥ ಸಿಚುಯೇಷನ್ಸಲ್ಲಿ ನಾನಿದ್ದೀನಿ, ಇದನ್ನೆಲ್ಲ ಮಕ್ಕಳಿಗೆ ತಿಳಿಸ್ಕೊಡೋದು ತುಂಬ ಮುಖ್ಯ ಅನಿಸ್ತು. ಸೊ ಹಾಗಾಗಿ ಇಮಿಡಿಯೇಟಾಗಿ ನಾನು ಕೂಡ ಮಕ್ಕಳಿಗೆ ಸ್ವಲ್ಪ ಅವ್ರಿಗೆ ಕೆಲಸಗಳನ್ನ ವಹಿಸೋದು, ಮನೆ ಕೆಲಸ ಆಗಿರ್ಬೋದು, ಆಚೆ ಕೆಲವೊಂದು ವ್ಯವಹಾರಗಳ ಬಗ್ಗೆ ತಿಳ್ಕೊಳ್ಳೋದಾಗಿರ್ಬೋದು, ಬ್ಯಾಂಕ್ ಬಗ್ಗೆ ಆಗಿರ್ಬೋದು, ಅಥವಾ ನಾನು ಮಾಡ್ತಿರುವಂಥ ಕೆಲಸಗಳ ಬಗ್ಗೆ ಆಗಿರ್ಬೋದು, ಮುಂದೆ ಏನು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಮತ್ತು ಅವ್ರ ಲೈಫನ್ನು ಅವರು ಯಾವ ರೀತಿ ರೂಪಿಸ್ಕೊಳ್ಬೇಕು, ಇದ್ರ ಬಗ್ಗೆ ಎಲ್ಲ ನನಗೆ ತುಂಬಾ ಒಂಥರ. ಯಾಕಂದರೆ ಇಲ್ಲಿ ನಾನು ಯಾರಿಗೂ ಬೇರೆಯವ್ರ ಹತ್ರ ಕೇಳೋಕ್ಕಾಗಲ್ಲ, ಇದು ಮಾಡಿದ್ರೆ ಸರಿನಾ, ಇದು ಮಾಡಿದ್ರೆ ತಪ್ಪಾ ಅಂತ ನಾನು ಕೇಳೋಕ್ಕಾಗಲ್ಲ. ನಾನೇ ಓನ್ ಡಿಸಿಷನ್ ತೊಗೊಳ್ಬೇಕಾಗಿರೋದ್ರಿಂದ ನಾನು I decided S, ನಾನು ಏನೇ ಮಾಡೋಂಗಿದ್ರು they are grown up, ಅವರೇನು ಚಿಕ್ಕವರಲ್ಲ ಅಲ್ವಾ. ಸೊ ಹಾಗಾಗಿ ಅವ್ರಿಗೂ ಒಂದು ಸ್ವಲ್ಪ ನಾನು ನನ್ನ ಒಂದು ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋಣ, ಸೊ that ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ. So yes, both my kids are very supportive. ಅವ್ರಿಗೆ ಗೊತ್ತಾಗ್ತಿದೆ ಅಮ್ಮ ಏನು ಮಾಡ್ತಾ ಇದ್ದಾರೆ, ಯಾಕೋಸ್ಕರ ಮಾಡ್ತಾ ಇದ್ದಾರೆ ಪ್ರತಿಯೊಂದು. ಸೊ ಅವ್ರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಬಟ್ I think S, ಈಗಿನ ಜನ್ರೇಷನ್ ಮಕ್ಕಳಿಗೆ ನಾವು ಅರ್ಥ ಮಾಡಿಸೋದು ತುಂಬ ಮುಖ್ಯ. ಕೆಲಸ ಹೇಳಿಬಿಟ್ರೆ ನಿಮಗೆ ಗೊತ್ತಲ್ವ ಅವ್ರು ಹೇಗೆ ಮೂಗು ಮುರಿತಾರೆ ಅಂತ. ಸೇಮ್ ಸಿಚುಯೇಷನ್ ನಮ್ಮನೇಲೂ ಕೂಡ. ಬಟ್ ಗ್ರ್ಯಾಜುಲಿ ಒಂದೇ ಸಲ ಅವ್ರಿಗೆ ಎಲ್ಲ ಜವಾಬ್ದಾರಿಗಳನ್ನು ಕೊಡೋದಕ್ಕೆ ಆಗ್ತಿಲ್ಲ. ಅವರು ಹೋಗ್ತಾ ಹೋಗ್ತಾ ಕಲಿತಾ ಹೋಗ್ತಾರೆ, ಅಷ್ಟು ಮಾತ್ರ ನಂಬಿಕೆ ನನಗೂ ಇದೆ. ಸೊ ಇಷ್ಟೇ ಇದು ನನ್ನ ದಿನಚರಿ, I mean ದಿನ ನಡೀತಿರೋ ನಾನು ಎದುರಿಸ್ತಿರುವಂಥ ಡೈಲಿ ವ್ಲಾಗ್ಸ್. ಮತ್ತು ಡೈಲಿ ವ್ಲಾಗ್ಸ್ ಅಂತ ಕೇಳಿದ್ರೆ ಇವಾಗ ಕೆಲವರೆಲ್ಲ ಅಪ್ಲೋಡ್ ಮಾಡ್ತಿರ್ತಾರೆ, ನಾನು ಇಲ್ಲಿ ಹೋದೆ, ಇದು ಮಾಡಿದೆ, ಅದು ಮಾಡಿದೆ ಅಂಥೇಳಿ. ಸೊ ನನಗೂ ಅನಿಸುತ್ತೆ ಮಾಡಬೇಕು ಅಂತ, ಬಟ್ <laughs> ಅದು ಕಾರಣಾಂತರಗಳಿಂದ ಆಗ್ತಾಯಿಲ್ಲ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಹಾಗಾಗಿ ನಾನು ಎಷ್ಟೋ ಜನಕ್ಕೆ ಹೇಳ್ತಾ ಇರ್ತೀನಿ, ಲೈಕ್ ಏನದು.
ನೀವೇ ಏನಾದರೂ ತಿಳ್ಕೊಳ್ಬೇಕು ಅಂತಿದ್ರೆ ಮೆಸೇಜ್ ಮಾಡಿ, ಸೊ that ನಾನು ಅದ್ರ ಬಗ್ಗೆನೇ ನಾನು ಮಾಹಿತಿನ ಕೊಡ್ತಾ ಹೋಗ್ತೀನಿ ಅಂಥೇಳಿ. ಸೊ ಇದರಂತೆ ನನಗೆ ಏನು ಹಂಚ್ಕೊಳ್ಬೇಕು ಅನಿಸ್ತು ಅದನ್ನು ಹಂಚ್ಕೊಳ್ತಾ ಇದ್ದೀನಿ. ಇದನ್ನು ಬಿಟ್ಟು ಇನ್ನು ಮುಂದಕ್ಕೆ ಕೆಲವೊಂದು ವ್ಲಾಗ್ಸ್ ಬೇರೆ ಥರ ಮಾಡಬೇಕು ಅಂಥೇಳಿ ನಾನು ಡಿಸೈಡ್ ಮಾಡಿದ್ದೀನಿ. ಅದು ಯಾವ ಥರ ಏನು ಎತ್ತ ಅಂಥೇಳಿ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ವ್ಲಾಗೇ ಮಾಡದೇ ಇರೋದಕ್ಕಿಂತ ಅಟ್ಲೀಸ್ಟ್ ನಿಮ್ಮ ಹತ್ರ ಒಂದು ಕಮ್ಯುನಿಕೇಷನಲ್ಲಿ ಇರೋದು ತುಂಬ ಮುಖ್ಯ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವಾಗಲೂ ಒಂದು ಸಲ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. I hope ನಿಮ್ಮೆಲ್ರಿಗೂ ಅರ್ಥ ಆಗುತ್ತೆ ಎಷ್ಟು ಕಷ್ಟ ಇದೆ ಲೈಫ್ ಅಂದರೆ. ನಾನು ಅಂದ್ಕೊಂಡಂಗಿದೇನು ಸುಲಭದ ಕೆಲಸ ಅಂತೂ ಅಲ್ಲ. ವಿಡಿಯೋಸ್ ಅಪ್ಲೋಡ್ ಮಾಡಿ ನಗುಮುಖ ಇಟ್ಕೊಂಡಿದ್ದ ತಕ್ಷಣ ಅಥವಾ ನಾವು ಯಾವುದೋ ಬೇರೆ ಥರದಲ್ಲಿ ವಿಡಿಯೋ ಹಾಕಿದ ತಕ್ಷಣ ಓ ಇವರೆಲ್ಲ ಥರದಲ್ಲೂ ಫ್ರೀ ಆಗಿದ್ದಾರೆ, ಇವ್ರಿಗೆ ಯಾವುದೇ ಥರ ಯೋಚನೆ ಇಲ್ಲ, ಆ ರೀತಿಯಾಗಿ ಏನೂ ಇರಲ್ಲ. ನಮಗೂ ಆದಂಥ ಕೆಲವೊಂದು ಕೆಲಸಗಳಿರುತ್ತೆ, ಬಟ್ ಅದ್ರ ಮಧ್ಯೆ ಆ ವಿಡಿಯೋಗೆ ತಕ್ಕನಂಗೆ ಹೇಗಿರಬೇಕೋ ನಾವು ಹಾಗೇ ಇರ್ತೀವಿ ಅಷ್ಟೇ. ಅಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಎನಿವೇಸ್, ನಿಮ್ಮ ಸಪೋರ್ಟ್ ಇರಲಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ರೆಫರ್ ಮಾಡಿ ಈ ರೀತಿಯಾದಂಥ ಒಂದು ಚಾನಲ್ ಇದೆ ಅಂತ. ಮತ್ತು ಎಷ್ಟೋ ಜನ ನನ್ನ ಫೇಸ್ಬುಕ್ ಫೇಸ್ಬುಕ್ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ ಫ್ರೆಂಡ್ಸ್ ಆಗಿರ್ಬೋದು, ತುಂಬ ಜನ ಅಲ್ಲಿ ಸಪೋರ್ಟಿವ್ ಆಗಿದ್ದೀರಾ. ಅದೇ ರೀತಿ ಯೂಟ್ಯೂಬಲ್ಲಿ ಕೂಡ ಸಪೋರ್ಟಿವ್ ಆಗಿರಿ. ಮುಂದಕ್ಕೆ ನಾನು ಕೂಡ ತುಂಬ ವೀಡಿಯೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಖಂಡಿತ ಮಾಡೇ ಮಾಡ್ತೀನಿ. ಕೆಲವೊಂದು ಕೆಲಸಗಳಿದೆ, ಅದನ್ನೆಲ್ಲ ನಾನು ನಾನೇ ನಿಭಾಯಿಸಬೇಕು, ಮುಗಿಸ್ಬೇಕಾಗಿರೋದ್ರಿಂದ one by one I am just trying my best to ಏನು ಹೇಳೋದು, ಅದರಿಂದೆಲ್ಲ ಸ್ವಲ್ಪ ಬಿಡು ಮಾಡಿಕೊಂಡು ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗ್ತೀನಿ, ಓಕೆನಾ? ಸೊ ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ thank you all, see you all next time. ಆದಷ್ಟು ಬೇಗ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. So let us be in touch ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, take care, bye.
So ಆಗಲೇ ಹೇಳಿದ್ನಲ್ವ ಲಾಸ್ಟಲ್ಲಿ ವಿಡಿಯೋ ತೋರಿಸ್ತೀನಿ ಅಂತೇಳಿ. ಸೊ ಅವರೇ ಬರ್ತಾರೆ ಮನೆಗೆ ಬಂದು ಅವರೇ ಬ್ಲಡ್ ಕಲೆಕ್ಟ್ ಮಾಡಿ, ಮತ್ತು ನಮ್ಮದು ಆಫ್ಟರ್ ಫಾಸ್ಟಿಂಗ್ ಕೂಡ ಇದ್ದರೂ ಕೂಡ ನಾವು ಬುಕ್ ಮಾಡಿದಂತೆ ಆಫ್ಟರ್ ಫಾಸ್ಟಿಂಗ್ ಕೂಡ ಬಂದು, ಅಂದರೆ ತಿಂಡಿ ಆದ ನಂತರ ಕೂಡ ಬಂದು ಮತ್ತೆ ಬ್ಲಡ್ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಮತ್ತು ರಿಪೋರ್ಟ್ಸ್ ಎಲ್ಲ ಹೇಳಿದ ಟೈಮ್ಗೆ ಕೊಡ್ತಾರೆ. ನನಗೆ ಅದ್ರ ಬಗ್ಗೆ ಎಲ್ಲ ಯಾವುದೇ ಥರದ ಪ್ರಾಬ್ಲಮ್ ಆಗಲಿಲ್ಲ. ಅವ್ರು ಬರೋ ಟೈಮು, ಕಲೆಕ್ಟ್ ಮಾಡೋದು ಅಥವಾ ರಿಪೋರ್ಟ್ಸ್ ಬಗ್ಗೆ, ಆಮೇಲೆ ದುಡ್ಡಿನ ಬಗ್ಗೆ ಇದೆಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಏನಾದರೂ ಒಂದು ಸ್ವಲ್ಪ ಮಿಸ್ಕಮ್ಯುನಿಕೇಷನ್ ಆಯಿತು. ಅಲ್ಲಿ ಯಾರು ಕನ್ಫರ್ಮ್ ಮಾಡಿದ್ರೋ ಅವರು ಫಸ್ಟ್ ಇದ್ದಿದ್ದ ಪ್ರಿಸ್ಕ್ರಿಪ್ಷನ್ನ ಕ್ಯಾನ್ಸಲ್ ಮಾಡೋದ್ರಲ್ಲಿ ಅವರು ಸ್ವಲ್ಪ ಪ್ರಾಬ್ಲಮ್ ಮಾಡ್ಕೊಂಡಿದ್ರು. ಹಾಗಾಗಿ ತುಂಬ ತೊಂದರೆ ಆಯಿತು. ಬಟ್ ಅದರ್ವೈಸ್ ಈಸಿ ಫಾರ್ಮ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ನನಗೆ ಗೊತ್ತಿರೋ ಪ್ರಕಾರ. ರಿಪೋರ್ಟ್ಸ್ ಎಲ್ಲ ತುಂಬ ಅಕ್ಯುರೇಟಾಗಿ ಕೂಡ ಇದೆ. Price wise, more over service ಮೂರು ಕೂಡ ಚೆನ್ನಾಗಿದೆ. ಪರ್ಸ್ನಲ್ ಒಪಿನಿಯನ್ ಇದು ನಂದು, ನನಗನ್ಸಿದ ಪ್ರಕಾರ ನನಗೆ ಸ್ಕ್ಯಾನಿಂಗ್ ಆಗಲಿ ಬ್ಲಡ್ ಟೆಸ್ಟ್ಗಳಿಗಾಗಲಿ ಇಷ್ಟೊಂದೆಲ್ಲ ಚಾರ್ಜಸ್ ಇದೆ ಅನ್ನೋದೇ ಗೊತ್ತಿರಲಿಲ್ಲ. Because ತುಂಬ ವರ್ಷ ಆಗಿತ್ತು ನಾನು ಮಾಡಿಸಿ. ಈವನ್ ಶುಗರ್ ಟೆಸ್ಟ್ ಆ ಥರ ಕೂಡ ನಾನು ಮಾಡಿಸಿರ್ಲಿಲ್ಲ, because my health was in very good condition. ಹಾಗಾಗಿ ನನಗೇನು ಅನಿಸ್ತಾ ಇರಲಿಲ್ಲ. ಬಟ್ ಈ ಸಲ let me just go doctor advice ಮೇರೆಗೆ ಅಂಥೇಳಿ ನಾನು ಹೋಗಿದ್ದು. So after thirty it is a should and must. ಎಲ್ಲರೂ ಕೂಡ ತುಂಬ ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಆಗಿರಬೇಕಾಗತ್ತೆ. Because ನಾವು ಏನೇ ಮಾಡಿದ್ರೂ ಕೂಡ ಹೆಲ್ತ್ ಇಲ್ಲ ಅಂದರೆ ನಾವು ಕೂಡಿಟ್ಟಿರೋ ವೆಲ್ತ್ನೆಲ್ಲ ಆಬ್ವಿಯಸ್ಲಿ ಮತ್ತೆ ಇದಕ್ಕೆ ಹೆಲ್ತ್ಗೋಸ್ಕರನೇ ಚೆಲ್ಲಬೇಕಾಗತ್ತೆ. ಸೊ ಹಾಗಾಗಿ ಇತ್ತೀಚೆಗೆ ನಾನು ಕೂಡ ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಜಿಮ್ಗೂ ಅಷ್ಟೇ ವಾರಕ್ಕೆ ಒಂದು ಎರಡು ಮೂರು ಸಲ ಹೋಗ್ತೀನಿ. ಮುಂಚೆ ಆದರೆ ಕಂಟಿನ್ಯೂಸ್ ಆಗಿ ಬೆಳಗ್ಗೆನೇ ಮಾಡ್ತಿದ್ದೆ. ಸೊ ಹಾಗಾಗಿ ಇವಾಗ ಡಿಸೈಡ್ ಮಾಡಿದ್ದೀನಿ, ಇಲ್ಲಪ್ಪ ಮಾಡಲೇಬೇಕು ಅಂಥೇಳಿ. ಏನು ಮಾಡ್ತೀರಾ, ಸಮಯ ಸಂದರ್ಭ ನಾವು ಅಂದ್ಕೊಳ್ತೀವಿ ಬೇಗ ಮಾಡಬೇಕು ಮಟ್ಟಬೇಕು ಅಂತ. ಬಟ್ ನಮ್ಮ ನಮ್ಮ ಡೈಲಿ ಲೈಫ್ ಯಾವ್ಯಾವ ರೀತಿ ನಮಗಿರುತ್ತೆ ಅನ್ನೋದು ನಮಗೆ ಗೊತ್ತಿರುತ್ತೆ. But anyways, don't forget to take care of your health. Bye.